ಹಾಯ್, ನಮಸ್ತೆ ಎಲ್ರಿಗೂ. ನಾನಿಲ್ಲೊಂದು ಎಣ್ಣೆ ಮಾಡಿ ಇಟ್ಕೊಂಡಿದ್ದೆ ನೋಡಿ ತಲೆಗೆ ಹಾಕ್ಲಿಕ್ಕೆ ಅಂತೇಳಿ. ಈ ಎಣ್ಣೆಯಿಂದ ನಿಮ್ಮ ತಲೆ ಕೂದಲು ಚೆಂದ ಗ್ರೋತ್ ಆಗ್ತದೆ ಮತ್ತು ಡ್ಯಾಂಡ್ರಫ್ ಆಗೋದಿಲ್ಲ. ಮೇನ್ ಅಂತೇಳಿದರೆ ವೈಟ್ ಹೇರ್ಸ್ ಆಗೋದಿಲ್ಲ. ಬ್ಲ್ಯಾಕ್ ಹೇರ್ಸ್ ಉಂಟಲ್ಲ, ಅದು ವೈಟ್ ಆಗೋದಿಲ್ಲ. ವೈಟ್ ಹೇರ್ಸ್ ಇದ್ದರೆ ಸ್ವಲ್ಪ ಕಪ್ಪಾಗ್ತಾ ಹೋಗ್ತದೆ. ಖಂಡಿತ ನೀವು ಈ ಎಣ್ಣೆನ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು. ನಾನು ನೋಡಿ ಇಲ್ಲಿ ಹಚ್ಚಿ ಸಹ ತೋರಿಸ್ತಾ ಇದ್ದೇನೆ. ಮತ್ತು ಎಣ್ಣೆ ನೀವು ತಲೆಗೆ ಹಚ್ಚೋಕ್ಕಿಂತ ಮೊದಲು ತಲೆ ಕೂದಲನ್ನು ಚೆಂದ ಮಾಡಿ ಬಾಚ್ಕೊಳ್ಳಿ. ಬಾಚ್ಕೊಂಡ ನಂತರನೇ ನೀವು ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡ್ಕೊಳ್ಳಿ. ಇನ್ನೊಂದು ಅಂತೇಳಿದರೆ, ಒಬ್ಬರು ಎಣ್ಣೆ ಹಾಕಿದ ತಕ್ಷಣ ತಲೆಯನ್ನು ಬಾಚ್ಕೊಳ್ತಾರೆ. ಹಾಗೆ ಬಾಚಲಿಕ್ಕೆ ಹೋಗಬಾರ್ದು. ತಲೆಗೆ ಎಣ್ಣೆ ಹಾಕಿದ ತಕ್ಷಣ ಬಾಚ್ಕೊಳ್ಬಾರ್ದು. ಯಾಕಂತೇಳಿದರೆ ನಾವೀಗ ಎಣ್ಣೆ ಎಲ್ಲ ಹಾಕಿರ್ತೇವೆ, ಅದು ಸ್ಮೂತ್ ಆಗಿರ್ತದೆ. ಸ್ವಲ್ಪ ನಮ್ಮದು ತಲೆ ಕೂದಲಿದ್ದು ಬುಡ ಉಂಟಲ್ಲ, ಸ್ಮೂತ್ ಆಗಿರ್ತದೆ. ಆಗ ತಲೆ ಕೂದಲು ತುಂಬ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಎಣ್ಣೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ನೀವು ಬಾಚ್ಕೊಳ್ಳಿ. ಈ ಥರ ಬೆರಳಲ್ಲೆಲ್ಲ ಚೆಂದ ಮಾಡಿ ಮಸಾಜ್ ಮಾಡ್ಕೊಳ್ಳಿ ಎಣ್ಣೆ ಹಾಕಿದ ನಂತರ. ಅಂದರೆ ಮೇನ್ ಅಂತ ಹೇಳಿದರೆ ನನಗಿಲ್ಲಿ ವೈಟ್ ಹೇರ್ಸ್ ಉಂಟಲ್ಲ, ವೈಟ್ ಹೇರ್ಸ್ ಸ್ವಲ್ಪ ಕಪ್ಪಾಗಲಿಕ್ಕೆ ಅಂತೇಳಿ ಈ ಎಣ್ಣೆ ನಾನು ಮಾಡಿ ಹಚ್ಕೊಳ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾತ್ರ ನಿಮಗೆ ಮಾಡಿ ತೋರಿಸಂದರೆ ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೆ ಎಣ್ಣೆ. ಹಾಗೆ ಸ್ವಲ್ಪ ನನಗೆ ವರ್ಕ್ ಆಯಿತು ಅಂತೇಳಿ ಇದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದು ಮೂರು ತಾಸು ಬಿಟ್ಟು ಮತ್ತೆ ತಲೆ ಸ್ನಾನ ಮಾಡ್ಕೊಳ್ಳುವ ಅಂತೇಳಿ. ನೀವು ಓವರ್ ನೈಟ್ ಸಹ ಇಲ್ಲಿ ಹಚ್ಬೋದು. ಇದಕ್ಕೆ ಬೇಕಾಗಿರುವಂಥದ್ದು ನೋಡಿ, ಮನೇಲಿರುವಂಥದ್ದೇ ನೀರುಳ್ಳಿ ಮತ್ತು ಮೆಂತೆಕಾಳು ಮತ್ತು ಕೊಬ್ಬರಿ ಎಣ್ಣೆ, ಅಂದರೆ ತೆಂಗಿನ ಎಣ್ಣೆ ಬೇಕಾಗ್ತದೆ. ನೀವು ತೆಂಗಿನ ಎಣ್ಣೆ ಇದೇ ತೊಗೊಳ್ಬೇಕಂತೇನಿಲ್ಲ, ನೀವು ಅಡುಗೆಗೆ ಯೂಸ್ ಮಾಡುವಂಥ ತೆಂಗಿನ ಎಣ್ಣೆ ಸಹ ಹಾಕ್ಬೋದು, ಅಥವಾ ಪ್ಯಾಕೆಟ್ ತೆಂಗಿನ ಎಣ್ಣೆ ಸಹ ಹಾಕ್ಕೊಳ್ಬೋದು, ಕೊಕೊನಟ್ ಆಯಿಲ್. ಇಲ್ಲಿ ನೋಡಿ, ನೀರುಳ್ಳಿ ಒಂದು ತೊಗೊಂಡಿದ್ದೆ ನಾನು, ಚಿಕ್ಕ ನೀರುಳ್ಳಿ ತೊಗೊಂಡಿದ್ದೆ. ಒಂದು ಐವತ್ತು ಗ್ರಾಮ್ ಎಣ್ಣೆ ನಾನು ಮಾಡ್ಕೊಳ್ಳೋದು. ನೀರುಳ್ಳಿ ಇಲ್ಲಿ ಚಿಕ್ಕ ತೊಗೊಂಡಿದ್ದೇನಲ್ಲ, ಅಂದರೆ ಅದರಲ್ಲಿ ಅರ್ಧ ನೀರುಳ್ಳಿ ಹಾಕ್ಕೊಳ್ತೇನೆ. ಅಂದರೆ ಸಿಪ್ಪೆ ನನಗೆ ಫುಲ್ಲು ಸಿಪ್ಪೆ ಬೇಕಾಗ್ತದೆ. ಆಮೇಲೆ ಇನ್ನೊಂದು ನೀರುಳ್ಳಿದು ಸಹ ಸಿಪ್ಪೆ ನಾನಿಲ್ಲಿ ಹಾಕ್ಕೊಳ್ತೇನೆ. ಸಿಪ್ಪೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಅಂದರೆ ನೀರುಳ್ಳಿ ಅರ್ಧ ಸಾಕಾಗ್ತದೆ. ಹಾಗೆಯೇ ಮೆಂತೆಕಾಳು ಸಹ ಇಲ್ಲಿ ಒಂದು ಚಮಚದಷ್ಟು ನಾನು ತೊಗೊಂಡಿದ್ದೇನೆ. ನೀವು ಜಾಸ್ತಿ ಮಾಡೋದಿದ್ದರೆ ಒಂದು ಎರಡು ಮೂರು ಚಮಚದಷ್ಟು ನೀವು ಹಾಕ್ಕೊಳ್ಳಿ. ಒಂದು ಚಮಚ ಸಾಕಾಗ್ತದೆ, ಸ್ವಲ್ಪ ಅಲ್ಲ ಕ್ವಾಂಟಿಟಿ ಮಾಡೋದು. ನೋಡಿ, ಈ ಥರ ಸಿಪ್ಪೆ ತೆಳುವಾಗಿ ಸಿಪ್ಪೆ ತೊಗೊಳ್ಳಿ. ಅಥವಾ ನೀರುಳ್ಳಿ ಜೊತೆಲಿ ಅಂದರೆ ಸ್ವಲ್ಪ ದಪ್ಪ ದಪ್ಪ ತೆಗ್ದ್ರೆ ಸಹ ಏನು ತೊಂದರೆ ಇಲ್ಲ. ನನಗೆ ಸಿಪ್ಪೆ ಸ್ವಲ್ಪ ಕಮ್ಮಿ ಅನಿಸ್ತಾ ಉಂಟು ನೋಡಿ ಇಲ್ಲಿ. ಹಾಗೆಯೇ ನೀರುಳ್ಳಿ ಸಹ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ ನಾನು. ಆಮೇಲೆ ನಿಮ್ಮ ಹತ್ರ ಇದು ಎಂಥ ಕಬ್ಬಿಣದ್ದು ಕಡಾಯಿ ಇದ್ದರೆ ಒಳ್ಳೆಯದು. ಕಬ್ಬಿಣದ ಕಡಾಯಿ ಇಲ್ಲ ಅಂತೇಳಿದರೆ ನಾನ್ ಸ್ಟಿಕ್ಕಿದು ಸಹ ಯೂಸ್ ಮಾಡಿ, ಇಲ್ಲ ಸ್ಟೀಲಿದು ಸಹ ಯೂಸ್ ಮಾಡಿ. ಆದರೆ ನಾನ್ ಸ್ಟಿಕ್ಕಿದು ಜಾಸ್ತಿಯಾಗಿ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ನನ್ನ ಹತ್ರ ಕಬ್ಬಿಣದ್ದು ಕಾವಲಿ ಇಲ್ಲ, ಹಾಗಾಗಿ ನಾನು ಅಂದರೆ ಕಡಾಯಿ ಇಲ್ಲ, ಹಾಗಾಗಿ ನಾನು ಇಲ್ಲಿ ನಾನ್ ಸ್ಟಿಕ್ಕಿದು ಕಡಾಯಿ ತೊಗೊಂಡಿದ್ದೇನೆ. ನೀವು ಸ್ಟೀಲಿದು ಕಡಾಯಿ, ದಪ್ಪ ತಳದ್ದು ಸ್ಟೀಲ್ದು ಕಡಾಯಿ ಇದ್ದರೆ ಸಹ ಅದರಲ್ಲಿ ಮಾಡ್ಕೊಳ್ಳಿ. ನೋಡಿ, ನಾನು ಇನ್ನೊಂದು ನೀರುಳ್ಳಿ ಸಹ ತೊಗೊಂಡು ಸಿಪ್ಪೆನ ಹಾಕ್ಕೊಳ್ತಾ ಇದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ಎಣ್ಣೆನ. ಮತ್ತು ತುಂಬ ಇಂಪ್ರೂವ್ ಆಗ್ತದೆ, ತಲೆ ಕೂದಲು ಉದುರೋದು ಕಮ್ಮಿ ಆಗ್ತದೆ, ತಲೆ ಹೊಟ್ಟು ಕಮ್ಮಿ ಆಗ್ತದೆ, ಆಮೇಲೆ ತಲೆ ಕೂದಲು ಗ್ರೋತ್ ಆಗ್ತದೆ. ಮೇನ್ ಅಂತೇಳಿದರೆ ತಲೆ ಕೂದಲು ಬಿಳಿಯಾಗೋದು ಕಮ್ಮಿ ಆಗ್ತದೆ.
ನೋಡಿ, ಇಲ್ಲಿ ರೆಡಿ ಆಯಿತು. ಈಗ ನಾನಿಲ್ಲಿ ಕಡಾಯಿ ಸಹ ಬಿಸಿಗೆ ಇಟ್ಕೊಂಡಿದ್ದೇನೆ ನೋಡಿ. ಇದನ್ನು ಮಾತ್ರ ಲೋ ಫ್ಲೇಮಲ್ಲಿ ನೀವು ಮಾಡ್ಕೊಳ್ಬೇಕು. ಈಗ ಇದಕ್ಕೆ ನಾನು ನೀರುಳ್ಳಿ ಮತ್ತು ಮೆಂತೆ, ನೀರುಳ್ಳಿ ಸಿಪ್ಪೆ ಸಹ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೇನೆ. ಯಾವುದೇ ಕಾರಣಕ್ಕೂ ನೀವು ಮೀಡಿಯಮ್ ಫ್ಲೇಮ್ ಆಗಲಿ ಹೈ ಫ್ಲೇಮ್ ಆಗಲಿ ಮಾಡಲಿಕ್ಕೆ ಹೋಗಬೇಡಿ. ಲೋ ಫ್ಲೇಮಲ್ಲಿ ಇದನ್ನು ಮಾ ಅಂದರೆ ಫ್ರೈ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಸುಟ್ಟು ಹೋದರೆ ಇದಾಗ್ತದೆ. ಅಂದರೆ ಲೋ ಫ್ಲೇಮಲ್ಲಿ ಮಾಡ್ಕೊಂಡು ಇದನ್ನು ಸ್ವಲ್ಪ ಕಪ್ಪು ಮಾಡ್ಕೊಳ್ಬೇಕು. ನೀರುಳ್ಳಿ ಸಿಪ್ಪೆ ಸಹ ನಾನಿಲ್ಲಿ ತೊಳೆದು ಹಾಕ್ಕೊಂಡಿದ್ದೇನೆ. ನೀರುಳ್ಳಿ ಸಿಪ್ಪೆ ಯಾವುದೇ ಕಾರಣಕ್ಕೂ ಹಾಗೆಯೇ ಹಾಕಲಿಕ್ಕೆ ಹೋಗಬೇಡಿ, ತೊಳೆದು ಮತ್ತೆ ಯೂಸ್ ಮಾಡಿ ನೀವು. ಯಾಕಂದರೆ ಅದರ ಮೇಲೆ ಧೂಳೆಲ್ಲ ಇರ್ತದಲ್ಲ, ಅದಕ್ಕೆ ನಾನು ಹೇಳಿದ್ದು. ಈಗ ಇದು ಚೆಂದ ಮಾಡಿ ನಾನು ಫ್ರೈ ಮಾಡ್ಕೊಳ್ತೇನೆ, ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನೋಡಿದ್ರಲ್ಲ, ಮೆಂತೆ ಕಾಳಿಂದ ಸಹ ನಮ್ಮ ತಲೆಗೆ ಬೆನಿಫಿಟ್ ಉಂಟು, ಅಂದರೆ ತಲೆ ಕೂದಲಿಗೆ. ಆಮೇಲೆ ನೀರುಳ್ಳಿಯಿಂದ ಸಹ ಬೆನಿಫಿಟ್ ಉಂಟು, ನೀರುಳ್ಳಿ ಸಿಪ್ಪೆಯಿಂದ ಸಹ ಬೆನಿಫಿಟ್ ಉಂಟು. ತೆಂಗಿನೆಣ್ಣೆ ಅಂತೂ ಹಾಂ ತುಂಬ ಬೆನಿಫಿಟ್ ಉಂಟಂತೇಳಿ ಎಲ್ರಿಗೂ ಸಹ ಗೊತ್ತಿದೆ ಅಲ್ವಾ. ಖಂಡಿತ ಮಾಡಿ. ಯಾಕಂತೇಳಿದರೆ ಒಬ್ಬೊಬ್ಬರಿಗೆ ನೀರುಳ್ಳಿದು ಸ್ಮೆಲ್ ಆಗೋದಿಲ್ಲ ಅಂತ ಹೇಳ್ತಾರೆ. ನೀರುಳ್ಳಿದು ಸ್ಮೆಲ್ಲು ಅಂದರೆ ಇದು ಎಣ್ಣೆಯಲ್ಲಿ ಫ್ರೈ ಮಾಡಿದಿರ್ತೇವಲ್ಲ ನಾವು, ಅದು ಸ್ಮೆಲ್ ಬಂದರೆ ತಲೆನೋವು ಸ್ಟಾರ್ಟ್ ಆಗ್ತದೆ ಒಬ್ಬೊಬ್ಬರಿಗೆ. ಅದಕ್ಕೆ ನಾನು ಹೇಳಿದ್ದು ಎಣ್ಣೆ ಹಚ್ಚಿ ಒಂದು ಮೂರು ತಾಸು ಬಿಟ್ಟು ತಲೆ ಸ್ನಾನ ಮಾಡಿ, ಓವರ್ ನೈಟ್ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿದರೆ ರಾತ್ರಿ ಹಾಕಿದರೆ ಓವರ್ ನೈಟ್ ಬಿಟ್ಟು ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಶಾಂಪು ಹಾಕಿ ತಲೆ ಸ್ನಾನ ಮಾಡಿ. ತ ಶಾಂಪು ಸಹ ನೀವು ತುಂಬ ಇದು ಇರುವುದು ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ, ಸ್ವಲ್ಪ ಲೈಟಾಗಿರುವಂಥ ಒಂದು ಶಾಂಪು ಹಾಕಿ ತಲೆ ಸ್ನಾನ ಮಾಡಿ. ಇದನ್ನು ನೀವು ವಾರಕ್ಕೆ ಒಂದು ಎರಡು ಸಲ ಆದರೂ ನೀವು ಯೂಸ್ ಮಾಡಿ, ಎಣ್ಣೆಯನ್ನು ಯೂಸ್ ಮಾಡ್ತಾ ಬನ್ನಿ, ಮತ್ತು ನಿಮಗೇನೆ ಗೊತ್ತಾಗ್ತದೆ ಡಿಫ್ರೆನ್ಸ್. ನೋಡಿ, ಈಗ ಇಲ್ಲಿ ಮೆಂತೆ ಕಾಳು ಸಹ ಕಪ್ಪಾಯಿತು, ಹಾಗೆಯೇ ಈರುಳ್ಳಿ ಸಿಪ್ಪೆ ಸಹ ಸ್ವಲ್ಪ ಕ್ರಿಸ್ಪಿ ಆಗಿದೆ. ತುಂಬ ಈಸಿ ಮಾಡ್ಕೊಳ್ಳಿಕ್ಕೆ, ಏನು ಇದಿಲ್ಲ, ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಎಣ್ಣೆ ಸಹ ಹಾಕ್ಕೊಳ್ತಾ ಇದ್ದೇನೆ. ಒಂದು ಐವತ್ತು ಗ್ರಾಮಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಫ್ಲೇಮ್ ಮಾತ್ರ ನೀವು ಲೋ ಅಲ್ಲೇ ಇಟ್ಕೊಳ್ಳಿ. ಈಗ ಏನು ಇದು ಎಣ್ಣೆ ಹಾಕಿದ ನಂತರ, ತೆಂಗಿನೆಣ್ಣೆ ಹಾಕಿದ ನಂತರ ಒಂದು ಮೂರು ನಿಮಿಷ ಆದರೂ ಕುದಿ ತರಿಸ್ಕೊಳ್ಬೇಕಾಗ್ತದೆ. ಗೊತ್ತಾಗ್ತದೆ ನಿಮಗೆ. ಅಂದರೆ ಈಗ ಎಣ್ಣೆ ಹಾಕಿದ ತಕ್ಷಣ ಒಂದು ಸಲ ಅದು ಜಾಸ್ತಿ ಬಬಲ್ಸ್ ಥರ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಮತ್ತು ತನ್ನಷ್ಟಕ್ಕೆ ಅದು ಕಮ್ಮಿ ಆಗ್ತಾ ಹೋಗ್ತದೆ. ನೋಡಿ, ಈಗ ಜಾಸ್ತಿ ಬರ್ತಾ ಉಂಟಲ್ಲ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿದೆ, ನನಗೆ ಸ್ವಲ್ಪ ಕಮ್ಮಿ ಅನ್ನಿಸ್ತದು, ಮತ್ತು ಕಮ್ಮಿ ಆಗ್ತಾ ಹೋಗ್ತದೆ ಅದು ಬಬಲ್ಸ್ ಬರಲಿಕ್ಕೆ. ಆಮೇಲೆ ನೀರುಳ್ಳಿ ಎಲ್ಲ ಕಪ್ಪಾಗ್ತದೆ, ಅಂದರೆ ಕುದಿ ಬಂದು ಬಂದು ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ನೀರುಳ್ಳಿ ನೀರುಳ್ಳಿ ಸಿಪ್ಪೆ ಮತ್ತು ಮೆಂತೆ ಕಾಳಿದು ಅದರಲ್ಲಿರುವಂಥ ಸತ್ವ ಎಲ್ಲ ಎಣ್ಣೆ ಎಳ್ಕೊಳ್ಬೇಕು. ಅಷ್ಟರ ತನಕ ನಾವು ಅದನ್ನು ಕುದಿ ತರಿಸ್ಕೊಳ್ಬೇಕು. ನೋಡಿ, ಇಲ್ಲಿ ಈರುಳ್ಳಿ ಎಲ್ಲ ಕಪ್ಪಾಗಿದೆ ಅಲ್ವಾ, ಇಷ್ಟು ಸಾಕು. ನಾನಿಲ್ಲಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ತೇನೆ. ಹಾಗೆಯೇ ಇದನ್ನು ಆರಲಿಕ್ಕೆ ಬಿಟ್ಕೊಳ್ಳುವ. ಅಂದರೆ ನೀವು ಬಿಸಿ ಇರುವಾಗಲೇ ನೀವು ಇದನ್ನು ಸೋಸಿ ಇಟ್ಕೊಳ್ಬೋದು.
ಒಂದು ವೇಳೆ ನೀವು ಅಂದರೆ ಸೋಸ್ಕೊಳ್ಳೋದಂದರೆ ತೆಳುವು ಬಟ್ಟೆ ಇರ್ತಲ್ಲ, ಕಾಟನ್ ಬಟ್ಟೆ, ಅದರಲ್ಲಿ ಸಹ ನೀವು ಇದನ್ನು ಸೋಸ್ಕೊಳ್ಬೋದು. ಜಾಗ್ರತೆ ಮಾತ್ರ, ಬಿಸಿ ಇರುವಾಗ ಕೈಯೆಲ್ಲ ಸುಟ್ಟೋಗ್ಬೋದು. ಸ್ವಲ್ಪ ಆರಿದ ನಂತರ ಸೋಸ್ಕೊಳ್ಳೋದು ಒಳ್ಳೆಯದು. ಇಲ್ಲೊಂದು ನಾನು ಮಿಸ್ಟೇಕ್ ಮಾಡಿದ್ದೇನೆ, ಈ ಥರ ಮಾಡಬೇಡಿ ನೀವು. ಯಾವಾಗಲೂ ಬಿಸಿ ಎಣ್ಣೆಯನ್ನು ಪ್ಲಾಸ್ಟಿಕ್ ಸೋಸು ಇದರಲ್ಲಿ ಚಹಾ ಸೋಸೋದ್ರಲ್ಲಿ ಹಾಕ್ಕೊಳ್ಬೇಡಿ, ಸುಟ್ಟು ಹೋಗ್ತದೆ ಅದು. ಮತ್ತು ಪುನಃ ನಾನಿಲ್ಲಿ ಸ್ಟೀಲ್ ಇದು ಚಹಾ ಸೋಸ್ತೇವಲ್ಲ ಅದರಲ್ಲೇನ ಎಣ್ಣೆನ ಸೋಸ್ಕೊಳ್ತಾ ಇದ್ದೇನೆ. ನೀವು ಇದನ್ನು ಆರಿದ ನಂತರ ಒಂದು ಬಟ್ಟೆಯಲ್ಲಿ ಹಾಕಿ ಸೋಸ್ಕೊಳ್ಳಿ. ಯಾಕಂತೇಳಿದರೆ ಆಗ ನೀರುಳ್ಳಿ ಎಲ್ಲ ಕ್ರಿಸ್ಪಿಯಾಗಿರ್ತದಲ್ಲ, ಚಂದ ಮಾಡಿ ಅದನ್ನು ನಾವು ಬಟ್ಟೆಯಲ್ಲಿ ಹಾಕಿದರೆ ಹಿಂಡಿ ತೆಗಿಬೋದು. ಪುನಃ ಅದರಲ್ಲಿ ಸ್ವಲ್ಪ ಎಣ್ಣೆ ಉಂಟು. ನಾನೀಗ ಇದರಲ್ಲಿ ಸ್ವಲ್ಪ ನೋಡಿ ಈ ಥರ ಎಣ್ಣೆ ಸೋಸಿ ಇಟ್ಕೊಳ್ತಾ ಇದ್ದೇನೆ. ಈಗ ಪುನಃ ನೋಡಿ ಇದರಲ್ಲಿ ಎಣ್ಣೆ ಉಂಟು. ನಾನೀಗ ಪುನಃ ಅದನ್ನು ಕಡಾಯಿಯಲ್ಲಿ ಹಾಕ್ಕೊಳ್ತೇನೆ. ನೋಡಿ, ಈ ಥರ ಒಂದು ಕ್ರಾಸ್ ಮಾಡಿ ಇಟ್ಕೊಂಡ್ರೆ ಅದರಲ್ಲಿರುವಂಥ ಎಣ್ಣೆ ಎಲ್ಲ ಕೆಳಗಡೆ ಹಿಡಿತದೆ. ನಾವೀಗ ಬಟ್ಟೆಯಲ್ಲಿ ಸೋಸ್ಕೊಂಡ್ರೆ ಇದೆಲ್ಲ ಜಂಜಾಟ ಇರುವುದಿಲ್ಲ. ಒಂದೇ ಸಲ ನಾವು ಬಟ್ಟೆಯಲ್ಲಿ ಹಾಕಿ ಆ ಬಟ್ಟೆನ ಚಂದ ಮಾಡಿ ಹಿಂಡಿ ತೆಗಿಬೋದು. ಈಗ ಸ್ವಲ್ಪ ಹೊತ್ತು ನಾನು ಹೀಗೇ ಇಡ್ತೇನೆ ಸೈಡಿಗೆ, ಹಾಗೆಯೇ ಎಣ್ಣೆ ಆರಲಿಕ್ಕೆ ಬಿಟ್ಕೊಳ್ತೇನೆ. ನೋಡಿ, ಎಣ್ಣೆ ಇಲ್ಲಿ ಆರಿದೆ. ಗೊತ್ತಾಯ್ತಲ್ಲ ನಿಮಗೆ ಎಣ್ಣೆದು ಬೆನಿಫಿಟ್ ಎಷ್ಟುಂಟಂತೇಳಿ. ಅಂದರೆ ಇದು ಹುಡುಗರಿಗೆ ಸಹ ತಲೆ ಕೂದಲಿಗೆ ನಾವು ಹಾಕಿ ಮಸಾಜ್ ಮಾಡ್ಬೋದು, ತೊಂದರೆ ಇಲ್ಲ. ಹುಡುಗಿರಿಗೆ ಅಂತೇನಿಲ್ಲ, ಹುಡುಗಿಯರಿಗೆ ಸಹ ಹಾಕ್ಬೋದು, ಹುಡುಗರಿಗೆ ಸಹ ಹಾಕ್ಬೋದು. ಮೇನ್ ಅಂತೇಳಿ ಹುಡುಗರಿಗೆ ಅಂತೇಳಿದ್ರೆ ಈಗ ಡ್ಯಾಂಡ್ರಫ್ ಆಗೋದು ತುಂಬ ಹುಡುಗರಿಗೆ, ಅದಕ್ಕೆ ಡ್ಯಾಂಡ್ರಫ್ ಸ್ವಲ್ಪ ಕಮ್ಮಿ ಆಗ್ತದೆ ಇದರಲ್ಲಿ. ಮತ್ತು ಇದು ತಲೆ ಕೂದಲು ಉದುರುದು ಸಹ ಕಮ್ಮಿ ಆಗ್ತದೆ. ಅದಕ್ಕೆ ನಾನು ಹೇಳಿದ್ದು ಅಂದರೆ ಇಬ್ಬರಿಗೆ ಸಹ ನಾವು ಇದನ್ನು ಹಾಕ್ಬೋದು, ಹುಡುಗರಿಗೆ ಸಹ ಹಾಕ್ಬೋದು, ಹುಡುಗರಿಗೆ ಸಹ ಹಾಕ್ಬೋದು ಎಣ್ಣೆ. ನಾನಿಲ್ಲಿ ಒಂದು ಬಾಟ್ಲಲ್ಲಿ ನೋಡಿ ಇಲ್ಲಿ ಹಾಕ್ಕೊಂಡಿದ್ದೇನೆ. ಈ ಎಣ್ಣೆ ಹಾಕೊಳ್ಳುವಾಗ ಬಾಟ್ಲು ಕ್ಲೀನಾಗಿ ತೊಳೆದು ಅಂದರೆ ಒಣಗಿರಬೇಕು ಅಂಥ ಬಾಟ್ಲಲ್ಲಿ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಇದು ವಾರಕ್ಕೆ ಎರಡು ಸಲ ನೀವು ಹಚ್ಚಿ, ಇದು ಒಂದು ಎರಡು ವಾರ ಸಹ ನಾವು ಇದನ್ನು ಯೂಸ್ ಮಾಡ್ಬೋದು. ಐವತ್ತು ಗ್ರಾಮ್ ಎಣ್ಣೆ ನಮಗೆ ಎರಡು ಮೂರು ವಾರ ಬರ್ತದೆ ಸ್ವಲ್ಪ ಸ್ವಲ್ಪ ಹಚ್ಚಿದರೆ. ಅಂದರೆ ತಲೆ ಕೂದಲು ತುಂಬ ಉದ್ದ ಇದ್ದರೆ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗ್ತದೆ. ಅಂದರೆ ಈಗ ನನ್ನ ತಲೆ ಕೂದಲು ಸ್ವಲ್ಪ ಗಿಡ್ಡನೇ ಉಂಟು, ಹಾಗಾಗಿ ಇದೊಂದು ಎರಡು ಮೂರು ವಾರ ಸಾಕು ನನಗೆ. ನಿಮಗೆ ತಲೆ ಕೂದಲೆಲ್ಲ ತುಂಬ ಉದ್ದ ಇದ್ದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿ ಇಟ್ಕೊಳ್ಳಿ. ತುಂಬ ದಿನ ಮಾಡಬೇಡಿ, ಅಂದರೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು ಎಣ್ಣೆ ಎಲ್ಲ, ಜಾಸ್ತಿ ಟೈಮ್ ಏನು ಹಿಡಿಯೋದಿಲ್ಲಲ್ಲ. ತುಂಬ ಮಾಡಿ ಸ್ಟಾಕ್ ಮಾಡಿ ಇಟ್ಕೊಳ್ಳೋದಕ್ಕಿಂತ ಈ ಥರ ಒಂದು ಐವತ್ತೈವತ್ತು ಗ್ರಾಮಿದ ಎಣ್ಣೆ ನಾವು ಮಾಡಿಟ್ಕೊಳ್ಬೋದು. ನಿಮಗೆ ಹೇಗೆ ಅನ್ನಿಸ್ತದಲ್ಲಿ ಕಮೆಂಟ್ ಮಾಡಿ ಹೇಳಿ. Thank you.